ಯಪ್ಪ ನಿಂಗಜ್ಜಿ ಜೋಡಿ ಅಂತ ಎಂತ ಸೇನಕೈತ್ ತಾಯಿ ಇವ್ರಿಬ್ರಿಗೂನು. ಬೋಲ್ ಚೆನ್ನಾಗೈತಮ್ಮ ತಾಯಿ ಜೋಡಿ. ಹ್ಮ್ ಮದ್ವೆ ಆಗೈತ ಆಲೇನಿ. ಬಾರೆ ಲಸ್ಮಕ್ಕ, ಫೋಟೋ ಹೊಡಿಸ್ಕ ಬಾ ಬಾ. ಎಲ್ಲ ಫೋಟೋದರ್ನೆಲ್ಲ ಕರ್ಸಿದೀವಿ, ಬಾ ಫೋಟೋ ಹೊಡಿಸ್ಕ ಬರ್ತಾಯಿ. ಬಾ ಈ ಕಡೆಗೆ ಬಾ, ನಿಂತ್ಕ ಬಾ. ಎಲ್ಲ ಚೆನ್ನಾಗಿ ಅದಕ್ಕೆ ನಾನೆಲ್ಲ ಡೆಕೋರೇಷನ್ ಮಾಡಿಸಿ ನಾನು ಗಿಣಿರಾಜ ಫೋಟೋ ತೆಗಿಸ್ಕೋಬೇಕು. ಎಷ್ಟೋ ವರ್ಷದ ಕನಸು ಈಡೇರ್ತಾ ಇದೆ, ಬರ್ರೆ ತಾಯಾರ, ಹಿಂಗೆ ಬರಬೇಕು, ಫೋಟೋ ಪಟ ತೆಗಿಸ್ಕೋಬೇಕು. ಫೋಟೋದರ್ನೆಲ್ಲ ಕರ್ಸಿದೀನಿ, ಊಟ ಮಾಡ್ಕೊಂಡು ಹೋಗ್ರಿ. ಹ್ಮ್ ಹಾಗೆ ಹೋಗ್ಬೇಡ್ರಿ, ಬರೀ ಫೋಟೋ ತೆಗಿಸ್ಕೊ ಬರ್ರಿ. ನೋಡಿ ಅಮ್ಮ ಲಸ್ಮಕ್ಕ, ನೀನು ಅತ್ಲ ಗಿಣಿರಾಜನ್ ಕಡೆಗೆ ನಿಂತ್ಕ, ನಾನು ಇತ್ಲ ಜಯಮ್ಮನ ಕಡೆಗೆ ನಿಂತ್ಕೊಂತೀನಿ, ಫೋಟೋ ತೆಗಿಸ್ಕೊಂಬನ. ಹ್ಮ್ ನೋಡಿ ಹೆಂಗ ಮದ್ವೆ ಆತ್ ತಾಯಿ. ನೋಡಮ್ಮ ತಾಯಿ, ಇಂಥ ವಯಸ್ಸಿನಾಗ ಹೆಂಗ್ ಮದ್ವೆ ಆಗಿದ್ರ ನೀವು? ಏನವ ಹಿಂಗೆ ಮತ್ತೆ ನಾವು ಯಾವ್ದಕ್ಕೂ ಚಿಂತೆ ಮಾಡಲ್ಲ. ಇದು ಭಾಳ ವರ್ಷದ ಕನಸು ನಿಂಗಜ್ಜಿ. ಹ್ಞೂ ಇವತ್ತು ಈಡೇರ್ತೈತೆ. ನಮ್ಮ ಗಿಣಿರಾಜ ನನಗೆ ನೋಡಿ ಕಂಟಿಯಾರ ಮಂಗಲ ಎರಡೆಳೆ ಮಂಗಲ್ಯ ಸರ ಎಲ್ಲ ಮಾಡಿಸಿ ನಾವು ಮದುವೆ ಆಗ್ತಾ ಇರೋದು. ಹ್ಞೂ ನಾವು ಆಗಲೇ ಭಾಳ ವರ್ಷಗಳ ಕನಸಿದು ಇವಾಗ ಈಡೇರ್ತಾ ಇದೆ. ಇದು ಯಾವಾಗಲೂ ಈಡೇರ್ಬೇಕಾಗಿತ್ತು, ಅದಕ್ಕೆ ಗಳಿಗೆ ಅಂಬುದು ಕೂಡ್ ಬಂದಿರಲಿಲ್ಲ. ಯಾವುದಕ್ಕೆ ಆಗಲಿ ಆ ಟೈಮ್ ಅಂಬದು ಕೂಡ್ ಬರಬೇಕು ಅಂತ ಹೇಳ್ತಾರಲ್ಲೇ, ಅದಕ್ಕೇನೆ ಆ ಮಂಜಕ್ಕರ್ನವ್ರನ್ನೆಲ್ಲ ಮಾತಾಡ್ಸಲ್ಲ ನಿನ್ ಕಂಡರವರು. ಏಯ್ ಬರ್ರಿ ಮಂಜಕ್ಕ, ಬರ್ರಿ ತಾಯಾರ, ಹಿಂಗೆ ಫೋಟೋ ಪಟ ತೆಗಿಸ್ಕೊಳ್ರಿ, ಫೋಟೋದಾರ ಹೋಗ್ತಾರ ಬರ್ರಿ. ನಾವು ಅದಕ್ಕೆ ಅಲ್ಲಿ ಜಲ್ ಫೋಟೋ ಪಟ ಎಲ್ಲ ತೆಗಿಸ್ಕೊಂಬನ ಅಂತೇಳಿ ರೆಡಿಯಾಗಿ ನಿಂತ್ಕೊಂಡಿದ್ವಿ. ಬರ್ರಿ ತಾಯಾರ, ಹಂಗೆ ಬರ್ರಿ, ಕಾಲಿಕ್ಕಿ ಹಿಂಗ್ ಬರ್ರಿ. ಓಯ್ ಮಂಜಕ್ಕ ಬರ್ರಿ, ಜಕಾಯಿ ಫೋಟೋ ತೆಗಿಸ್ಕೊಂಬ ಕರಿತಾ ಇದ್ದಾಳೆ ಬರ್ರಿ. ನಿಂಗಜ್ಜಿ ಇತ್ಲೆ ನಿಂತ್ಕೊ ಹೋಗಿ, ನಾನು ಇತ್ಲಾಗೆ ನಿಂತ್ಕೊಂತೀನಿ. ಮಂಜಕ್ಕನವ್ರು ಬರ್ತಾರೆ, ಎಲ್ಲರೂ ಒಂದು ಪಟ್ ತೆಗಿಸ್ಕೊಂಬಕ್ಕಾಗುತ್ತೆ. ಹ್ಞೂ ತೆಗಿಸ್ಕೊಂಬನ ಹೋಗ್ತಾಯಿ, ಹೆಂಗ ಅಡುಗೆ ಮಾಡ್ಸೋಳಿ ಉಂಡು ಹೋಗೋಣ. ಹ್ಞೂ ಹೆಂಗ ಊರಾಗೆ ಆಗಾರ ಆಗಾರೆಲ್ಲನ ಮಾತಾಡ್ಸಾರೆಲ್ಲ ಬಂದವ್ರಿ. ಹ್ಞೂ ಜಯಮ್ಮನ್ ಮಾತಾಡ್ಸಾರೆಲ್ಲನ ಜಯಮ್ಮನ ಮದ್ವೆಗೆ ಬಂದವ್ರೆ. ಹ್ಞೂ ಮಾತಾಡಿಸ್ತಿಲ್ದಾರೆಲ್ಲ ಯಾರು ಬಂದಿಲ್ಲ.
ಏ ಮಾತಾಡ್ಸರೆ ಸಾಕು ನಮಗೆ, ಮಾತಾಡಿಸ್ತಿಲ್ದವ್ರೇನು ಬೇಡ.
ಯಾರು ಬಂದ್ರು ತಲೆ ಕೆಡಿಸ್ಕೊಂಬಲ್ಲ ನೋಡಿ. ನಾವಿಬ್ಬರೇ ಆಗ್ಲಿ ಫೋಟೋ ತೆಗಿಸ್ಕೊಂತಿದ್ವಿ ನಿನ್ಕಣ್ಣು. ಹಿಂಗೆ ಬರೋರು ಬರೋರು ಬಂದಾರನ ಹಿಂಗೆ ಫೋಟೋ ತೆಗಿಸ್ತಾ ಇದೀವಿ ಅಷ್ಟೇನೆ. ನಾವಿಬ್ಬರೇ ಆಗ್ಲೇ ಎಲ್ಲ ಫೋಟೋ ಶೂಟ್ ಮಾಡ್ಸಕ್ಕಂತಲೇ ನಾವೆಲ್ಲ ಇದನ್ನೆಲ್ಲ ಡೆಕೋರೇಷನ್ ಮಾಡ್ಸಿರೋದು. ಹ್ಞೂ ಫೋಟೋ ಶೂಟ್ ಮಾಡಿಸ್ಕೊಂಬ, ನಾವು ಇಬ್ಬರೇ ಆಗ್ಲೇ ಫೋಟೋ ತೆಗಿಸ್ಕೊಂಬನ ಅಂತೇಳಿ ನಾವು ಇದನ್ನೆಲ್ಲ ಕ ಮಾಡ್ಸಿರೋದು ಗೊತ್ತೇ. ಹ್ಞೂ ಅಲ್ಲೆಲ್ಲ ಫೋಟೋ ಶೂಟ್ ಮಾಡಕ್ಕೆ ಕರೆದ್ರು ನಾವು ಅಲ್ಲೆಲ್ಲ ಬೇಡ, ಊರಾಗೆ ಮಾಡ್ಕೋಬೇಕು ನಾವು ಫೋಟೋ ಶೂಟ ಅಂತ ಹೇಳಿ ನಾವು ಅದಕ್ಕೆ ಇಲ್ಲಿಗೆ ಕರ್ಸಿರೋದು ನಾವು. ಹ್ಞೂ ನನ್ನ ಗಿಣಿರಾಜನೂ ಫೋಟೋದವ್ರು ಅಲ್ಲೆಲ್ಲೆಲ್ಗ ಕರೆದ್ರು ಲಸ್ಮಕ್ಕ. ಹ್ಞೂ ಅಲ್ಲೆಲ್ಲೆಲ್ಗ ಬೆಟ್ಟದ ಮೇಕೆಲ್ಲ ಕರ್ಕೊಂಡು ಹೋಗಿ ಫೋಟೋ ಶೂಟ್ ಮಾಡ್ತೀವಿ ಅಂದ್ರು. ನಾವು ಬೇಡ, ಇಲ್ಲೇ ಊರಾಗೆ ಮಾಡಿಸ್ಕೋಬೇಕಂತ ಎಲ್ಲ ಅದಕ್ಕೆ ಇಲ್ಲೇ ಅರೇಂಜ್ಮೆಂಟ್ ಮಾಡ್ಸಿದೀವಿ. ಹ್ಞೂ ಹೆಂಗೈತೆ ಅರೇಂಜ್ಮೆಂಟು ಲಸ್ಮಕ್ಕ? ಏ ಭಾಳ ಚೆನ್ನಾಗೈತೆ ಬಿಡು, ಎಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ಸಿದೀಯ ತಾಯಿ. ಹ್ಞೂ ಫೋಟೋ ತೆಗಿಸ್ಬೇಕಂತಲೇ ಮಾಡೀನಿ ಅಲ್ಲಿ ನೋಡಮ್ಮ. ಹ್ಞೂ ಹೆಂಗೆಲ್ಲ ಅರೇಂಜ್ಮೆಂಟ್ ಮಾಡೈತೆ ಗಿಣಿರಾಜ. ಹೆಂಗೇನ ಬಿಡಮ್ಮ ತಾಯಿ ಅತ್ತ, ಹೆಂಗ ಒಳ್ಳೆ ಕೆಲಸ ಮಾಡಿರತ್ತ. ಹ್ಞೂ ಎಂತ ಸೆನಕಂಗೆ ಮದ್ವೆ ಆಗ್ಬಿಟ್ರಿ. ಏ ಮಂಜಕ್ಕ ಬರ್ರಿ, ಫೋಟೋ ತೆಗ್ಸ್ಕೊಂಡು ಊಟ ಮಾಡ್ಕೊಂಡು ಹೋಗಿ ಬರ್ರಿ. ಹ್ಞೂ ಅಲ್ಲಿ ಊಟ ಮಾಡ್ಸಿದೀವಿ, ಅಲ್ಲಿ ಭಟ್ರು ಇದ್ದಾರೆ ಒಬ್ರು, ಬಟನ್ ಬಟ್ರ್ ನಿಕ್ಕಿದೀವಿ. ಮೊಸರು ಬಜ್ಜಿ, ಪಲಾವು, ಕೇಸರಿ ಬಾತ್ ಎಲ್ಲ ಮಾಡ್ಸಿದೀನಿ, ಬೋಂಡ ಎಲ್ಲನ ಎಲ್ಲ ಊಟ ಮಾಡ್ಕೊಂಡು ಹೋಗಿ. ಹ್ಞೂ ಸರಿ ಅಮ್ಮ, ಎಲ್ಲ ಊಟ ಮಾಡ್ಕೊಂಡು ಹೋಗ್ತೀವಿ. ಫೋಟೋ ತೆಗಿಸಿಮ ನಿನ್ ನಿಂಗಜ್ಜಿ ಬಾರಿ ಮಂಜಕ್ಕ ಇತ್ಲಾಗೆ. ಇಲ್ಲ ಸ್ಮೈಲ್ ಮಾಡಬೇಕು ಅಣ್ಣ, ಫೋಟೋ ಚೆನ್ನಾಗಿ ತೊಳಿಬೇಕು ನೀಟಾಗಿ. ಹಾಂ ಹೆಂಗಿರ್ಬೇಕು ಹಂಗೆ ನಂದು ಗಿಣಿರಾಜನ್ ಫೋಟೋ. ಏನ್ ಹಂಗೆ ಯಾರಪ್ಪ ತೊಳೆದಿರೋದು ಅಮ್ಮಂಗಿರ್ಬೇಕು.
ಹಾಗೆ ಇರ್ರಿ, ಹಾಗೆ ಇರ್ರಿ. ಈ ಕಡೆ ನೋಡಿ, ಈ ಕಡೆ ನೋಡಿ ಮೇಡಮ್, ಈ ಕಡೆ ನೋಡಿ. ಮಾತಾಡಬೇಡಿ ನೀವು. ನೀವು ನಾವು ಕ್ಲಿಕ್ ಮಾಡಿದ ತಕ್ಷಣ ಮಾತಾಡ್ತಾ ಇದ್ದೀರಾ, ಮಾತಾಡಬೇಡಿ ಒಂದು ಐದು ನಿಮಿಷ. ಈ ಕಡೆ ನೋಡಿ, ಸ್ಮೈಲ್ ಸ್ಮೈಲ್.
ಎಲ್ಲ ಊಟ ಮಾಡ್ಕೊಂಡು ಹೋಗ್ರಿ ಲಸ್ಮಕ್ಕ. ಹ್ಞೂ, ಊಟ ಮಾಡ್ಕೊಂಡು ಊಟ ಎಲ್ಲ ಹೆಂಗಿತ್ತು ಅಂತ ಹೇಳಿ ಅವ್ರನ್ನೆಲ್ಲ ಕರಿಯ ಶಾಂತಮ್ಮರ್ನೆಲ್ಲ ಫೋಟೋ ತೆಗಿಸ್ಕೊಂಬ್ಲಿ. ಅವರು ಬಂದರೆ ಸುಮ್ಮನೆ ನಿನ್ಕೊಂತಾರೆ ಕಣೆ, ಫೋಟೋ ಪಟ ತೆಗಿಸ್ಕೊಂಬನ ಅಂಬಲ್ಲ. ಕಂಗ್ರ್ಯಾಚುಲೇಷನ್ ಜಯಕಯ್ಯ, ಗಿಣಿರಾಜಣ್ಣಯ್ಯ, ನಿನ್ಗೂ congratulation. Thank you thank you thank you. ಮದುವೆಯ ಶುಭಾಶಯಗಳು ಕಣಿ. ಹ್ಞೂ, ಮದುವೆಯ ಶುಭಾಶಯಗಳು ಹೇಳ್ತಾ ಇದ್ದೀವಿ ಜಯಮ್ ನಿನಗೆ. Thank you thank you ಎಲ್ರಿಗೂ thank you. ಬರ್ರಿ ಲಸ್ಮಕ್ಕ, ಇತ್ಲ ಸೈಡಿ ನಿನ್ಕ ಬರ್ರಿ. ಅದೇ ಅಂತ ಮರೋರೆಲ್ಲ ಬರ್ತಾ ಇದ್ದಾರೆ, ಅವರು ಫೋಟೋ ತೆಗಿಸ್ಕೊಂತಾರೆ. ಎಲ್ಲರೂ ಒಂದೇ ಪಟ್ಟು ಊಟಕ್ಕೆ ಹೋಗಕ್ಕಾಗುತ್ತೆ. ಜೋಡಿ ನೋಡ್ತಾ ಹೆಂಗೆ ಹೆಂಗೈತಲ್ವಿ? ಏ ಬಿಡು, ಭಾಳ ವರ್ಷದ ಕನ್ಸು ಈಡೇರ್ಬಿಡ್ತು. ಏ ಬರ್ರಿ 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 ಸೆಂತಮ್ಮ, ಬರ್ರಿ ಫೋಟೋ ತೆಗಿಸ್ಕೊ ಬರ್ರಿ. ಫೋಟೋದ ಬತ್ತೀರ್ ಬಾರೇ, ಎಲ್ಲ ಫೋಟೋದಾಗ ಇರಬೇಕು. ಹ್ಞೂ, ನಮ್ಮ ಮದ್ವೆಗಿಂತ ಬಂದಿದ್ರು ಅಂತ ಹೇಳಿ ನೆನಪು ಬೇಕಲ್ಲ, ಬರ್ರಿ. ಆ, ಅಲ್ಲೇ ನಿನ್ ಕಡೆ ಮಾತಾಡ್ತಾ ಬರ್ರಿ ತಾಯರ. ಏಯ್ ಗಂಗಮ್ಮ, ಬಾ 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 ಬಾ. ಏ ಜೋಡಿ ಅಂತೂ ಭಾಳ ಚೆನ್ನಾಗೈತೆ. ಹ್ಮ್, ಭಾಳ ಚೆನ್ನಾಗೈತಪ್ಪ. ಬರ್ರಿ ಬರ್ರಿ, ಫೋಟೋ ತೆಗಿಸ್ಕೊ ಬರ್ರಿ. ಸೆಂತಮ್ಮ ನಿನ್ ಕಡೆ ಫೋಟೋ ತೆಗಿಸ್ಕ. ಅವ್ರಲ್ಲಿ ಇನ್ನೂ ಯಾರ್ಯಾರು ಬಂದಿದ್ದಾರೆ ಅವ್ರನ್ನೆಲ್ಲ ಕರೆದು ಬಿಡಿ ಈ ಕಡೆಗೆ. ಹ್ಞೂ ಬರ್ತಾರೆ ಹೇಳು, ಅಲ್ಲೆಲ್ಲ ನಿನ್ಕಂಡವ್ರೆ ಬರ್ತಾರೆ ಹೇಳು. ಎಂತಮ್ಮ ಫೋಟೋದಾರ ನೋಡು. ಹ್ಞೂ, ಸ್ಮೈಲ್ ಮಾಡಿ, ಚೆನ್ನಾಗಿರ್ಬೇಕು, ನಗ್ನಗ್ತಾ ಕಾಣಬೇಕು ನೀವು. ನೋಯಪ್ಪ, ಜಯಮ್ಮನಂತೂ ಹಿಡಿಯೋಕ್ಕಾಗ್ತಿಲ್ಲ ಕಣಿ. ಈ ಫೋಟೋ ಶೂಟ್ ಮಾಡ್ಕೊಂತಿರೋದ್ಕು, ಫೋಟೋ ಹೊಡಿತಾ ಇರೋದ್ಕು. ಯಪ್ಪ, ಇನ್ನು ಬಿಲ್ಡಪ್ ಜಾಸ್ತಿ ಆಗ್ಬಿಟ್ಟೈತೆ ಕಣಿ. ಅಯ್ಯೋ, ಭಾಳ ದಿವಸದ ನಂತರ ಮತ್ತೆ ಗಿಣಿರಾಜನ್ನ ಮನ ಮೆಚ್ಚಿದ ಹುಡುಗನ ಮದುವೆ ಆಗ್ತಾ ಇದ್ದಾಳೆ ಅವಳು. ನೀನು ಬಿಲ್ಡಪ್ ಕೊಡ್ಲಿಲ್ಲ ಅಂದ್ರೆ ಹ್ಞೂ ಇವಾಗ ಏನು ಹಂಗೆ ಅಯ್ಯಪ್ಪ ದೇವ್ರಿ. ಹ್ಞೂ ಅಲ್ಲ ನೋಡಿ ತಾಯಿ, ಮೊಮ್ಮಕ್ಕಳದ ಮದುವೆ ಆಗಾರ ನೀವತ್ತೆ ನೋಡಿದ್ ನಾನು. ಹ್ಞೂ ಅಲ್ಲ, ಇವಾಗ ಗಿಣಿರಾಜನ್ ಮದುವೆ ಆಗ್ತಾ ಇದ್ದಾಳಲ್ಲ ಜಯಮ್ಮ. ನೋಡಮ್ಮೆಲ್ಲ ಫೋಟೋ ಹೊಡ್ಸ್ಕೊಂಡು ಏನು ಆರ್ಭಾಟ. ಹ್ಞೂ, ಎಲ್ಲ ಫೋಟೋ ಶೂಟ್ ಎಲ್ಲ ಮಾಡಕ್ಕೆ ಕರೆದ್ರಂತೆ, ಬೇಡ ಎಲ್ಲೂ ಮಾಡೋದು ಬೇಡ ಊರಾಗೆ ಅಂತೇಳಿ ಊರಾಗೇನೆ ಮಾಡ್ಕೊಂತ ಇದ್ದಾಳೆಲ್ಲ ನೋಡ್ಲಿ ಅಂತ. ಬರ್ರಿ ಬರ್ರಿ ಬರ್ರಿ, ಈ ಕಡೆಗೆ ಬರ್ರಿ. ಓ ಭಾಗ್ಯಮ್ಮ ಬಂದ್ಲು. ಭಾಗ್ಯಮ್ಮ ಬಾ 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 ಬಾ. ಹೊಸರು ನಿಂತ್ಕೊಳ್ರಿ. ಲಸ್ಮಕ್ಕ ಬರ್ರಿ, ಇನ್ನೊಂದು ಪಟ್ಟು ನೀವೆಲ್ಲ ಒಂದೊಂದು ಪಟ್ಟು ಇನ್ನೊಂದು ಪಟ್ಟು ತೆಗಿಸ್ಕೊ ಬರ್ರಿ, ತೆಗಿಸ್ಕೊ ಬರ್ರಿ. ಏನು ದೊಡ್ಡ ಹೆಂಗೆ ಕೊಡ್ಬೇಡ್ರಿ, ಬರ್ರಿ ತಾಯಾರ ತೆಗಿಸ್ಕೊಳ್ರಿ. ಏನು ನಾವು ಕರ್ಸಿದೀವಿ ಫೋಟೋದಾರ್ನ, ಬರ್ರಿ ತೆಗಿಸ್ಕೊಳ್ರಿ. ಅಯ್ಯ, ನಾನು ಗಿಣಿರಾಜ ಯೋಟನ ದುಡ್ಡಾಗ್ಲಿ ಅಂತ ಹೇಳಿ ನಮ್ಮ ಮದ್ವಿಗೆ ಫೋಟೋದಾರ್ನ ಕರ್ಸಿದೀವಿ ಏನ್ ಮೇಲೆ. ಬರ್ರಿ ನಿಂತ್ಕೊಳ್ರಿ, ಇನ್ನೊಂದೆರಡು ತಕ್ಕ ತೆಗಿತಾರೆ. ಹೆಂಗ ಮದ್ವೆ ಆಗ್ಬಿಟ್ರಿ ಬಿಡಮ್ ತಾಯಿ, ಎಂತ ಆಸೆನಕ್ಕೆಲ್ಲನ ಅಲಂಕಾರ ಮಾಡಿಸಿ ಮದ್ವೆ ಆಗಿದ್ರ. ಹ್ಞೂ, ಹೆಂಗೆ ಮದ್ವೆ ಆಗಿದ್ರ ತಾಯಿ ನೀವಿಬ್ರು. ಮತ್ತೆ ಏ ನಮ್ಗೆ ಇಷ್ಟ ಬಂದಂತೆ ನಾವಿರಬೇಕು. ನಾವೇ ನಾವು ಯಾವತ್ತೂ ತಲೆ ಕೆಡಿಸ್ಕೊಂಬಲ್ಲ. ನಾನು ಅದಕ್ಕೆ ಮತ್ತೆ ಊರಾಗೆ ಎಲ್ಲ ಫಂಕ್ಷನ್ ಮಾಡ್ಕೊಂಡು ಎಲ್ಲನ ನಾನು ಏನು ತಲೆ ಕೆಡಿಸ್ಕೊಂಬಲ್ಲ. ಆಗ್ಬೇಕಂದ್ರೆ ಆಗ್ಬೇಕು. ಇದು ಭಾಳ ವರ್ಷದ ಕನ್ಸು ಕಂಡ್ ಭಾಗ್ಯಮ್ಮ. ಹ್ಞೂ, ಭಾಳ ವರ್ಷದ ಕನಸು ಇವಾಗ ಈಡೇರ್ತೈತೆ. ಅದಾಗಲೇ ಎಷ್ಟೋ ವರ್ಷಗಳ ಶ್ರಮ, ಎಷ್ಟೋ ವರ್ಷಗಳ ಇದು ಫಲಿತಾಂಶ ಅಂತಲೂ ಹೇಳ್ಬೋದು, ಎಷ್ಟೋ ವರ್ಷಗಳ ಕನಸು ಅಂತಲೂ ಹೇಳ್ಬೋದು. ಇವತ್ತು ನನ್ಸಾಗಿದೆ ಆ ಕನಸು. ಇವತ್ತು ನಿಜವಾಗ್ಲೂ ನನಗೆ ಆ ಕನಸು ನಿಜ ಆಗಿದೆ. ಹ್ಞೂ ತಡಿ, ನಾನೊಬ್ಳು ಬರ್ತೀನಿ. ಹ್ಞೂ ಬರ್ರಿ ಬರ್ರಿ. ಹಾಂ ಏ ಏ ಮುಂಜಕ್ಕ, ಇತ್ಲಾಗೆಲ್ಲ ನಿಂತ್ಕೊಳ್ರಿ, ಇದೆಲ್ಲ ಗ್ರೂಪು. ಹ್ಞೂ, ನಂದೆಲ್ಲ ನನ್ನ ಫ್ರೆಂಡ್ಸ್ ಅಂತ ಹೇಳಿ ಆಲ್ನಕ್ಕೊಂದು ಆಲ್ಬಮ್ ಮಾಡಿಸಿ ದೊಡ್ಡದಾಗ ಒಂದು ಫೋಟೋ ಫ್ರೇಮ್ ಮಾಡಿಸ್ತೀನಿ. ನಿಂತ್ಕೊಳ್ರಿ, ಇವರೆಲ್ಲ ನನ್ನ ಫ್ರೆಂಡ್ಸು.
ನನ್ನ ಫ್ರೆಂಡ್ಸಿಂದೆಲ್ಲ ಒಂದು ಫ್ರೇಮ್ ಮಾಡ್ಸೋಕ್ಕಾಗುತ್ತೆ, ನಿನ್ನ ಫ್ರೆಂಡ್ಸಿಂದೆಲ್ಲ ಒಂದು ಫ್ರೇಮ್ ಮಾಡ್ಸೋಕ್ಕಾಗುತ್ತೆ. ಹಾಂ, ಇವಾಗ ಇವ್ರದ್ದೆಲ್ಲ ತೆಗೆಸ್ಬಿಡು ಫೋಟೋನ, ನಿಮ್ಮ ಫ್ರೆಂಡ್ಸ್ದು ಇವ್ರದ್ದೆಲ್ಲನ. ಇದು ಫೋಟೋ ಫ್ರೇಮ್ ಹಾಕ್ಬೇಕಪ್ಪ, ಇದನ್ನು ನೀಟಾಗಿ ತೊಳಿ, ನೀಟಾಗೆ ನೀಟಾಗಿ ಬರ್ಬೇಕು ಈ ಫೋಟೋ. ತೆಗಿ, ನೀಟಾಗಿ ತೆಗಿ.
ಅವೆಲ್ಲ ನಾ ನಮ್ಮ ದೋಸ್ತ್ಗಳು, ಇನ್ನ ಗಂಡು ಮಕ್ಳು ಎಲ್ಲ ಬಂದವ್ರೆ, ಎಲ್ಲ ನಮ್ಮ ದೋಸ್ತ್ಗಳು ಇದಾರೆ ಇನ್ನೂ. ಹ್ಞೂ ಗಂಡು ಮಕ್ಳು ಇದಾರೆ ಕಣಪ್ಪ, ಗಂಡು ಮಕ್ಳು ಬರ್ತಾರೆ ಎಲ್ಲ ಮದ್ವೆಗೆಲ್ಲ ತುಂಬ ಜನ ಬಂದಿದ್ದಾರೆ ಗಂಡು ಮಕ್ಳು ಎಲ್ಲ. ನನ್ನ ಹೋಟ್ಲ್ ಎಲ್ಲ ಪರಿಚಯ ಇದಾರೆ, ಮಸ್ತ್ ಜನ ಬಂದವ್ರೆ. ಹಾಂ ಫೈನ್ ಫೈನ್ ಫೈನ್, ಎಲ್ಲ ಸ್ಮೈಲ್ ಮಾಡ್ರಿ. ಶಾಂತಮ್ಮ, ಮಂಜಕ್ಕ, ಲಸ್ಮಕ್ಕ, ನಿಂಗಜ್ಜಿ, ಲಸ್ಮಕ್ಕ ನಿಂಗಜ್ಜಿದೊಂದು ನಾನೊಂದು ಸಪ್ರೇಟ್ ತೆಗಿಸ್ಕೋಬೇಕು. ಇವ್ರದ್ದೆಲ್ಲ ಆದಮೇಲೆ ಅವರಿಬ್ಬರಾಳು ಒಂದು ಇರಬೇಕು.
ಹ್ಞೂ, ಅವರು ನಿನಗೆ ಜಾಸ್ತಿ ಕುಚಿಕ್ಕು ದೋಸ್ತ್ಗಳು ಅವರಿಬ್ರು, ಅವರಿಬ್ರದೇ ಒಂದು ತೆಗ್ಸ್ಕೆ. ಹ್ಞೂ, ಅದೊಂದು ಫ್ರೇಮ್ ಮಾಡ್ಸೋಣ.
ಮದುವೆ ಶುಭಾಶಯ ಕಣ್ Jayamma. Thank you thank you thank you, congratulation Jaya. Thank you thank you so much, thank you ಎಲ್ರಿಗೂ thank you. ಎಲ್ಲರೂ ಊಟ ಮಾಡ್ಕೊಂಡು ಹೋಗಿ, ಎಲ್ಲರೂ ನಮ್ಮ ಮದುವೆಗೆ ಯಾರ್ಯಾರು ಬಂದಿರೋ ಎಲ್ಲ ನಾವು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಿ.
ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ರಮ್ಮ, ಗಂಡು ಮಕ್ಳೆಲ್ಲ ಬರ್ತಾರೆ, ಗಂಡು ಮಕ್ಳು ಒಂದು ಬ್ಯಾಚ್ ಬರ್ತಾರೆ, ಎಲ್ಲರೂ ಬಂದವ್ರೆ, ಮಂಜಣ್ಣ ಎಲ್ಲರೂ ಬಂದವ್ರೆ ಮದುವೆಗೆ.
ನೋಡ್ತಾ ಎಷ್ಟೊಂದು ಜನ ಬಂದವ್ರು ಹಂಗೇನೆ. ಮತ್ತೆ ಯಾರ ಮದುವೆ ಅಂತ ಅನ್ಕೊಂಡಿದ್ಯೇ ಶಾಂತಮ್ಮ? ಹ್ಞೂ ಅಲ್ಲ, ಯಾರ ಮದುವೆ ಅನ್ಕೊಂಡು ಮಾತಾಡ್ತಾ ಇದೀಯ ಹೇಳು ನೀವು? ಅಲ್ಲ, ನಮ್ಮ ಜಯಕಣ್ಣ ಮದ್ವೆಗೆ ಎಷ್ಟು ಜನ ಬಂದೈತಿ ನೋಡು. ಇನ್ನು ಹುಡುಗಿ ಆದ ಮದುವೆ ಆಗಿದ್ರೆ ಇನ್ನು ಎಷ್ಟು ಜನ ಬರೋರು, ಇವಾಗಲೇ ಎಷ್ಟು ಜನ ಸಂಪಾದಿಸ ಇದ್ದಾಳೆ. ಹೋಟ್ಲು ತಾಗೆ ಪರಿಚಯ ಆದಾರೆಲ್ಲ ಬಂದವ್ರು, ಗಂಡಸ್ರೆಲ್ಲನ ಮಸ್ತ ಬಂದವ್ರಿ. ಮಾಯೇ ನಾನು ಇನ್ನ ಇನ್ನೂ ಕರೆದಿದ್ರೆ ಇನ್ನೂ ಸಖತ್ತ ಬರೋರು ಜನ. ಅಯ್ಯೋ, ನಾನು ಇನ್ನೂ ಮೇನ್ ಮೇನ್ ಇಲ್ಲೇ ಊರಾಗ ನನಗೆ ಬೇಕು ಬೇಕಾದ್ರನ್ನ ಅಷ್ಟೇ ಕರೆದಿರೋದು, ಮಾತಾಡಿಸ್ದೇ ಇಲ್ದವ್ರನ್ನೆಲ್ಲ ನಾನು ಕರೆಯೋಕೆ ಹೋಗಿಲ್ಲ, ನನಗೆ ಮಾತಾಡ್ಸೋರ್ನ ಅಷ್ಟೇ ಕರೆಯೋಕೆ ಹೋಗಿರೋದು. ನಾನು ಇನ್ನೇನು ಬೇರೆಯವ್ರನ್ನ ನಾನು ಯಾರನ್ನೂ ಕರೆಯೋಕೆ ಹೋಗಿಲ್ಲ. ಹ್ಞೂ ನೀನು ಹೆಂಗ ಬಿಡೆ, ಸದ್ಯ ಮದುವೆ ಆಯಿತು ಅದಕ್ಕೇನೆ. ಹ್ಞೂ ಇನ್ನು ಕರೆದಿದ್ರು ಇನ್ನೂ ನನಗೆ ಇಲ್ಲಡು ನಾನು ಚೌಟ್ರ ಮದುವೆ ಆಗಬೇಕಾಗಿತ್ತು. ಹ್ಞೂ ಬಿಡತ್ಲಾಗ ಹೋಗ್ಲಿ ಅಂತೇಳಿ ಸಿಂಪಲಾಗಿ ಮದುವೆ ಆಗಿದ್ದೀವಿ ಅಷ್ಟೇನೆ. ಹೆಂಗ ಬಿಡ್ತಾ ಎತ್ ಮದ್ವೆ ಆದ್ರಲ್ಲ ಭಾಳ ವರ್ಷದ ಕನ್ಸು ಈಡೇರ್ ಬಿಟ್ಟೈತಿ. ಹ್ಞೂ ಹೆಂಗ ಮದ್ವೆ ಆ ತಮ್ಮ ತಾಯಿ. ಹ್ಞೂ ಹೆಂಗ ಬಿಡು, ಗಂಡಸ್ರೆಲ್ಲ ಫೋಟೋ ತೆಗಿಸ್ಕೊಂತಾರೆ ಬರ್ರಿ ಇನ್ನು. ಹ್ಞೂ ಗಂಡಸ್ರು ಬಂದು ಫೋಟೋ ತೆಗಿಸ್ಕೊಂತಾರೆ. ಶಾಂತಮ್ಮ, ಭಾಗ್ಯಮ್ಮ ಬರ್ರಿ ಉಂಬ. ಹ್ಞೂ ಪಲಾವ್ ಮೊಸರು ಬಜ್ಜಿ ಎಲ್ಲ ಮಾಡ್ಸವ್ರಂತೆ, ಕೇಸರಿ ಬಾತು ಪಕಾಡ ಎಲ್ಲ ಮಾಡ್ಸವ್ರಂತೆ, ಬರ್ರಿ ಉಂಬಾನ. ಹ್ಞೂ ಬರಂತ ಜೋಡಿ ಅಂತ ಭಾಳ ಚೆನ್ನಾಗೈತೆ, ಎಷ್ಟು ಚೆನ್ನಾಗಿ ರೆಡಿ ಆಗಿವ್ರ ಹಂಗೆ ಇಬ್ರಿಗಳಿಗೂ ದೃಷ್ಟಿ ಆಗ್ತೈತೆ. ಫಸ್ಟ್ ಕಣ್ಣಸ್ರು ಹಾಕೋಸ್ಕ. ಹ್ಞೂ ಹಾಕ್ಯಬೇಕು ಹಾಕ್ಯಬೇಕು, ಸಾಯಂಕಾಲಕ್ಕೆ ಕಣ್ಣಸ್ರು ಹಾಕ್ಯಬೇಕು. ನಿಂಗಜ್ಜಿಗೆ ಹೇಳಿ ಒಂದಿಟ್ಟು ಕಣ್ಣಸ್ರು ಹಾಕುವಂತ ಬಾ ಅಂತ ಹೇಳಿ. ಎಲ್ಲ ಚೆನ್ನಾಗಿ ಮೇಕಪ್ ಮಾಡ ಮೇಕಪ್ ಮಾಡೋನ್ ಕರ್ಸಿದ್ದೆ, ಅದಕ್ಕೆಲ್ಲ ಚೆನ್ನಾಗಿ ಸೀರೆ ಉಡ್ಸೋದಾಗ್ಲಿ ಎಲ್ಲ ಪ್ರತಿಯೊಂದೂ ಎಲ್ಲ ಚೆನ್ನಾಗಿ ಹಾಕಿ ಮೇಕಪ್ ಮಾಡಿದ್ದಾರೆ. ಹ್ಞೂ ಎಲ್ಲ ಊಟ ಮಾಡ್ಕೊ ಹೋಗ್ರಿ. ಅವ್ರ ಗಂಡು ಮಕ್ಳನ್ನೆಲ್ಲ ಕಳಿಸ್ರಿ. ಏ ಮಂಜಣ್ಣ, ಏ ಮಂಜಣ್ಣ, ರಂಗಣ್ಣ ಎಲ್ಲ ಬರ್ರ ಮರಯ್ಯ, ಬರ್ರ ಫೋಟೋ ತೆಗಿಸ್ಕೊಳ್ರಿ ಎಲ್ಲ, ನಾ ಬಂದಿರೋರೆಲ್ಲ ಫೋಟೋ ತೆಗಿಸ್ಕೊಂಡು ಹೋಗ್ಬೇಕು, ಬರ್ರಿ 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 ಬರ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೋ ವರ್ಷಗಳ ಕನಸು, ಎಷ್ಟೋ ವರ್ಷಗಳಿಂದ ನಾ ಅನ್ಕೊಂಡಿದ್ದು ಇವತ್ತು ಸಾಧಿಸ್ಬಿಟ್ಲು ನಮ್ಮ ಬಿಲ್ಡಪ್ ಜಯಮ್ಮ. ಇಲ್ಲೇ ಊರಾಗೇನೆ ಇಲ್ಲೆಲ್ಲನ ಸ್ವಲ್ಪ ಡೆಕೋರೇಷನ್ ಮಾಡಿಸಿ ಇಲ್ಲೇ ಫೋಟೋ ಎಲ್ಲ ತೆಗ್ಸಿ ಎಲ್ಲ ಮದುವೆ ಆಗ್ಬಿಟ್ಟಿದ್ದಾಳೆ. ತಾಳಿ ಕಟ್ಸೋದೆಲ್ಲ ತೋರ್ಸೋದಕ್ಕಾಗೋದಿಲ್ಲ, ಅದಕ್ಕೆ ಎಲ್ಲ ತಾಳಿ ಕಟ್ಟಿ ಮದುವೆ ಆಗ್ಬಿಟ್ರು. ಗಿಣಿರಾಜಣ್ಣನೂ ಜಯಮ್ಮಂದು ಮದುವೆ ಆಗ್ಬಿಡ್ತು. ಇವತ್ತು ಎಷ್ಟೋ ವರ್ಷಗಳ ಕನಸು ಈಡೇರ್ಬಿಟ್ಟೈತೆ. ತುಂಬ ಖುಷಿ ಖುಷಿಯಾಗೆಲ್ಲ ಫೋಟೋ ತೆಗಿಸ್ಕೊಂಡು ಭಾಳ ಖುಷಿಯಾಗಿದ್ದಾಳೆ. ಹ್ಞೂ ಎಷ್ಟೋ ವರ್ಷಗಳ ಕನಸು ಈಡೇರ್ತು ಅಂತ ಹೇಳಿ ತುಂಬ ಖುಷಿಯಾಗಿದ್ದಾಳೆ ನಮ್ಮ ಬಿಲ್ಡಪ್ ಜಯಮ್ಮ. ಹ್ಞೂ ಓಕೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.